ಅಧ್ಯಕ್ಷ ನಿರ್ದೇಶಕ ಅನಿಲ್ ಕುಮಾರ್ ಮಾತಾಡ್ತಾ ಇದ್ದೀನಿ. ಈಗ ತಾನೇ ಕೆರೆಬೇಟೆ ಸಿನಿಮಾ ನೋಡ್ಕೊಂಡು ಬಂದೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. Sensible screenplay. As a director ನನಗೆ ತುಂಬ ಸಮಯ ಆಗಲಿಲ್ಲ. ಮೊದಲನೇ ರೀಲಲ್ಲೇ ನಿರ್ದೇಶಕರಾಗಿರ್ಬೋದು, ಆ ಚಿತ್ರಕಥೆ ಆಗಿರ್ಬೋದು, ಅಲ್ಲಿ ಬರುವಂಥ ಎಲ್ಲ ಪಾತ್ರಗಳಾಗಿರ್ಬೋದು, ಆಮೇಲೆ ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಫೀಲ್ ಆಗುತ್ತೆ. ಪ್ರತಿಯೊಬ್ಬರು ಇಂಥ ಸಿನಿಮಾನ ನೋಡಬೇಕು, ಮತ್ತೆ ಮತ್ತೆ ಯೋಚನೆ ಮಾಡೋ ಥರ ಅಂತ ಒಂದು ಕತೆ, ಚಿತ್ರಕಥೆ ಮಾಡಿದ್ದಾರೆ ಡೈರೆಕ್ಟರ್. ಕನ್ನಡ ಸಿನಿಮಾ ಗೆಲ್ಲಬೇಕು, ಅದರಲ್ಲೂ ಇಂಥ ಒಳ್ಳೆಯ ಪ್ರಯತ್ನಗಳು, ಪ್ರಯೋಗಗಳು ಯಾವಾಗಲೂ ಗೆಲ್ಲಬೇಕು.
ಯಾವುದೇ ಥರದ್ದು ಒಂದು ಸಿನಿಮಾ ಗ್ರಾಮರ್ ಏನಿದೆ ಅಲ್ಲ, ಸಿನಿಮಾ ಅಂತ ಅನ್ಕೊಂಡ್ಬಿಟ್ಟು ಒಂದು ನಾಟಕೀಯತೆಯದ್ದು ಯಾವುದೂ ಇರಲಾರ್ದೆ ನೈಜವಾಗಿ ಚಿತ್ರಿಸಿದ್ದು, ಪಾತ್ರ ಪೋಷಣೆ ಆಗಿದ್ದು, ಮತ್ತು ರಾ ರಾ ಅಂತ ಹೇಳ್ತೀವಲ್ಲ, ಆ ಥರ ಒಂದು ನಿರ್ದೇಶನ ಚೆನ್ನಾಗಿದೆ. Acting hero, really hero is a hero in this film. Gauri Shankar ಕಲಾವಿದರಾಗಿ ಈ ಸಿನಿಮಾದಿಂದ ಭಾಳಷ್ಟು ಬೆಳೀತಾರೆ. ಪ್ರಾಮಿಸಿಂಗ್, not promising, definitely ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಅವರು ಪರ್ಫಾರ್ಮ್ ಮಾಡ್ಬೋದು. ಅದರ ಆಚೆಗೆ location wise, music wise, camera wise, even editing ಕೂಡ ಅದರ ಒಂದು ತಾಕತ್ತಿದೆ ಅಂತ ಹೇಳ್ಬೋದು. ಇದು ಯಶಸ್ವಿ ಆಗುತ್ತೆ ಅಂತ ನನಗೆ ಖಂಡಿತ ಮನಸ್ಸಿಗೆ ಅನಿಸಿದೆ.